ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಗಣಪ ಮನೆಯವರ ಹತ್ರ ನೋಟಿಸ್ ಬರೋವರೆಗೂ ನಾವು ಇರಲಿ ಅಂತ ಒಪ್ಕೊಂಡ್ರೆ ಅವಳು ಮ್ಯೂಚುವಲ್ ಡಿವೋರ್ಸ್ಗೆ ಒಪ್ಪಿಗೆ ಕೊಡ್ತಾಳೆ. ಮ್ಯೂಚುವಲ್ ಡಿವೋರ್ಸ್ ಒಪ್ಕೊಂಡ್ರೆ ಕೇಸು ಬೇಗ ಮುಗಿಯುತ್ತೆ ಅಂತ ಹೇಳ್ತಾರೆ. ಹಾಗಾದರೆ ಅವಳು ಹೇಳಿದ ಹಾಗೆ ಕೇಳಿದರೂ ಪರವಾಗಿಲ್ಲ, ಆದಷ್ಟು ಬೇಗ ಅವಳಿಂದ ಮುಕ್ತಿ ಪಡ್ಕೊಂಡು ಬಿಡೋಣ ಅಂತಾರೆ ಅಜ್ಜಿ. ಈಚೆ ಸಂಗೀತನ ಹತ್ರ ಜಾನ್ಸಿ, ಅದಕ್ಕೆ ಮನೆಯವರೆಲ್ಲ ಇದು ಬೆಸ್ಟ್ ಐಡಿಯಾ ಅಂತ ಹೇಳೇ ಹೇಳ್ತಾರೆ. ಆಗ ಎಲ್ಲರೂ ಒಂದು ನಿರ್ಧಾರ ಬಂದು ಆ ನೋಟಿಸ್ ಬರೋವರೆಗೂ ನಾವೆಲ್ಲ ನಾಟಕ ಮಾಡೋಣ ಅಂತ ಡಿಸೈಡ್ ಆಗ್ತಾರೆ. ನಾನು ಅಂದ್ಕೊಂಡ ಹಾಗೆ ಮುಂದಿನ ದಾರಿಲಿ ಯಾವ ಮನಸ್ತಾಪನೂ ಇಲ್ಲದೆ ನಾನು ಸಾಗ್ಬೋದು ಅಂತಾಳೆ ಜಾನ್ಸಿ. ಈಚೆ ಪಲ್ಲವಿ, ಎಲ್ರಿಗೂ ಓಕೆ ಅಂದಮೇಲೆ ನನಗೂ ಓಕೆನೆ, ಒಟ್ಟಿನಲ್ಲಿ ಎಷ್ಟು ಬೇಗ ಆ ಪೀಡೆ ತೊಲಗುತ್ತೋ ಅಷ್ಟು ಒಳ್ಳೆಯದು ಅಂತಾಳೆ. ಈಚೆ ಜಾನ್ಸಿ ಮನೆಯಿಂದ ಕಳ್ಸೋಕೆ ಪ್ಲ್ಯಾನ್ ಮಾಡಿದರೆ ಉಳ್ಕೊಳ್ಳೋಕೆ ಏನು ಬೇಕೋ ಅದನ್ನು ನಾನು ಮಾಡ್ತೀನಿ ಅಂತಾಳೆ ಜಾನ್ಸಿ. ನೀವು ಸಾಮಾನ್ಯದವರಲ್ಲ ಅನ್ನೋದು ನನಗೆ ಗೊತ್ತಿದೆ, ಮುಂದಕ್ಕೆ ಏನು ಮಾಡ್ತೀರಾ, ಮನೆಯವ್ರು ಏನು ಮಾಡ್ತಾರೆ ಅನ್ನೋದೇ ನನಗೆ ಕ್ಯೂರಿಯಾಸಿಟಿ ಅಂತಾಳೆ ಸಂಗೀತ. ಸದ್ಯಕ್ಕೆ ಮಾತಾಡಬೇಕು ಬಾ ಅಮ್ಮ ಅಂತ ಕರೀತಾರೆ ಅಂತ ಜಾನ್ಸಿ ಅಂದಾಗ, ನೀವು ಇಷ್ಟೊಂದು ಕಾನ್ಫಿಡೆಂಟ್ ಆಗಿದ್ದೀರಾ ಅಂದಮೇಲೆ ಪಕ್ಕಾ ಗೆಲ್ಲೋದು ನೀವೇ, ಸೂಪರ್ ಅತ್ತಿಗೆ ನೀವು ಅಂತ ಸಂಗೀತ ಜಾನ್ಸಿನ ತಪ್ಕೋತಾಳೆ. ಆಗ ಗಣಪ ಬಂದು, ಎಕ್ಸ್ಕ್ಯೂಸ್ ಮೀ, ಇಬ್ಬರು ಏನು ಮಾಡ್ತಿದ್ದೀರಾ ಅಂತಾರೆ. ಅದು ಮಾವ, ನಾನು ಹೇಗಿದ್ರೂ ಮನೆ ಬಿಟ್ಟು ಹೋಗ್ತೀನಲ್ಲ, ಆ ಬೇಜಾರಿಗೆ ತಬ್ಕೊಂಡು ಅಳ್ತಿದ್ದೆ ಅಂತಾಳೆ ಜಾನ್ಸಿ. ಬನ್ನಿ ಇಬ್ಬರು ಒಳಗಡೆ ಅಂತ ಗಣಪ ಹೋಗ್ತಾರೆ. ಈಚೆ ಅನಿತಾ ಮಿಥುನ್ ಹತ್ರ ಲಾಯರ್ ಹೋಗಿದ್ರಂತ, ಅಲ್ಲಿ ಏನಾಯ್ತಂತೆ ಅಂತಾಳೆ. ವಕೀಲರು ಹೋಗಿದ್ದಾಯಿತು, ರಾಘವೇಂದ್ರ ವಕಾಲತ್ತಿಗೆ ಸೈನ್ ಹಾಕಿದ್ದು ಆಯಿತು, ಇನ್ನೇನಿದ್ರು ನೋಟಿಸ್ ಕಳಿಸಿ ಲೀಗಲ್ ಪ್ರೊಸೆಸ್ ಶುರು ಆಗಬೇಕು ಅಷ್ಟೇ ಅಂತಾನೆ ಮಿಥುನ್. ನನಗ್ಯಾಕೆ ಈ ವಿಷಯನ ಹೇಳಲಿಲ್ಲ, ಎಲ್ಲನೂ ನಾನೇ ಕೇಳಬೇಕಾ, ಪ್ರತಿಯೊಂದನ್ನು ಅಪ್ಡೇಟ್ ಮಾಡಬೇಕು ಅಂತ ಗೊತ್ತಾಗಲ್ವಾ ಅಂತಾಳೆ ಅನಿತಾ. ಸಮಯ ಬರೋ ತನಕ ಕಾಯಬೇಕು ಮಗಳೇ ಅಂತಾರೆ ಅಪ್ಪ. ನೋಡು ಅನಿ, ಪ್ರಯತ್ನ ಪಟ್ಟ ತಕ್ಷಣ ಫಲ ಸಿಗಲ್ಲ, ಸಿಗೋಕೆ ಸಮಯ ಬೇಕು ಅಂತಾನೆ ಮಿಥುನ್. ಫಲ ಏನು ಅಂತ ಹೇಳಬೇಕಿತ್ತು, ಏನೂ ಆಗಿಲ್ಲ, ಆಗಲಿ ನನಗೆ ಪ್ರತಿಯೊಂದು ಅಪ್ಡೇಟ್ ಆಗಲೇಬೇಕು ಅಂತಾಳೆ ಅನಿತಾ. ಜಾನ್ಸಿ ಆ ಮನೆ ಬಿಟ್ಟು ಹೋಗಬೇಕು ಅಷ್ಟೇ ತಾನೇ ನಿನಗೆ ಬೇಕಾಗಿರೋದು ಅಂತಾರೆ ಅಪ್ಪ. ನನಗೆ ನಿಮ್ಮ ಮೇಲೆ ಯಾರ ಮೇಲೂ ನಂಬಿಕೆ ಇಲ್ಲ, ಇನ್ನು ಮುಂದೆ ನನ್ನ ಹುಷಾರಲ್ಲಿ ನಾನಿರಬೇಕು, ಒಂದು ಗುಂಡು ಸೂಜಿ ಕೆಳಗೆ ಬಿದ್ದರೂ ನನಗೆ ಗೊತ್ತಾಗಬೇಕು ಅಂತಾಳೆ ಅನಿತಾ. ಇನ್ನೇನೇ ಇದ್ದರೂ ನಿನಗೆ ಅಪ್ಡೇಟ್ ಮಾಡೇ ಮಾಡ್ತೀನಿ ಅಂತಾನೆ ಮಿಥುನ್. ಈಚೆ ಜಾನ್ಸಿ ಏನೋ ಮಾತಾಡಬೇಕು ಅಂತ ಕರೆದು ಈಗ ಸೈಲೆಂಟಾಗಿ ನಿಂತಿದ್ದೀರಲ್ಲ ಮಾವ, ಏನು ಡಿಸೈಡ್ ಮಾಡಿದ್ರಿ ನೀವೆಲ್ಲ? ಹೀಗೆ ನಿಂತಿರೋದು ನೋಡಿದರೆ ನನ್ನ ಆಸೆ ನೆರವೇರಿಸೋಕ್ಕೆ ನಿಮಗೆ ಇಷ್ಟ ಇಲ್ಲ ಅನಿಸುತ್ತೆ. ನನ್ನ ಹಣೆಯಲ್ಲಿ 4 ದಿನ ನಾನು ನಿಮ್ಮ ಪ್ರೀತಿ ಪಡ್ಕೊಳ್ಳೋಕ್ಕೆ ಅದೃಷ್ಟ ಪಡೆದಿಲ್ಲ ಅನಿಸುತ್ತೆ, ನನ್ನ ಆಸೆ ಆಸೆಯಾಗೇ ಉಳ್ಕೊಂಡ್ಬಿಡುತ್ತೆ ಅನ್ನಿಸ್ತಿದೆ ಅಂತಾಳೆ ಜಾನ್ಸಿ. ಒಂದು ನಿಮಿಷ ಇರಮ್ಮ, ನಾವೆಲ್ಲ ಡಿಸೈಡ್ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ಪರ ವಿರೋಧ ಎರಡೂ ಇತ್ತು, ವಾದ ವಿವಾದನೂ ಆಯಿತು, ಸಾಧಕ ಬಾಧಕನ ಯೋಚನೆ ಮಾಡಿ ನೀನು ಒಬ್ಬಳು ಹೆಣ್ಮಗಳು, ಮನೆ ಬಿಟ್ಟು ಹೋಗೋಕ್ಕೂ ಮುಂಚೆ ಕೆಲವೊಂದು ದಿನಗಳು ಸಂತೋಷವಾಗಿರಲಿ ಅಂತ ನಿರ್ಧಾರ ಮಾಡಿ ನಾವೆಲ್ಲರೂ ನೀನು ಹೇಳಿದ ಹಾಗೆ ನಡ್ಕೋತೀವಿ ಅಂತಾರೆ ಗಣಪ. ಆಗ ಜಾನ್ಸಿ ಖುಷಿಯಿಂದ thank you ಮಾವ, ನಿಜವಾಗ್ಲೂ ನೀವು ಈ ಥರ ಒಂದು ಡಿಸಿಷನ್ ತಗೋತೀರಾ ಅಂತ ಅಂದ್ಕೊಂಡೇ ಇರಲಿಲ್ಲ ಅಂತಾಳೆ. ತುಂಬ ಖುಷಿ ಪಡಬೇಡ, ಇದೆಲ್ಲ ಜಸ್ಟ್ ನೋಟಿಸ್ ಬರೋವರೆಗಷ್ಟೇ ಅಂತಾರೆ ಗಣಪ. ಖಂಡಿತ ಮಾವ, ನೋಟಿಸ್ ಬರೋವರೆಗೂ ನೀವೆಲ್ಲ ನನ್ನ ಜೊತೆ ಖುಷಿಯಿಂದ ಇದ್ದರೆ ಅಷ್ಟೇ ಸಾಕು ಅಂತಾಳೆ ಜಾನ್ಸಿ. ಆಮೇಲೆ ನೀನೇನಾದರೂ ನಕರ ಮಾಡಿದರೆ ಅಂತಾಳೆ ಪಲ್ಲವಿ. ಪ್ರಾಮಿಸ್ ಇಲ್ಲ ಪಲ್ಲವಿ, ನೀವೆಲ್ಲ ಕೊಟ್ಟ ಮಾತು ಪ್ರಕಾರ ನಡ್ಕೊಂಡ್ರೆ ನಾನು ಮಾತು ತಪ್ಪಲ್ಲ ಅಂತಾಳೆ ಝಾನ್ಸಿ. ಸರಿ ಹಾಗಿದ್ರೆ ಅಂತಾಳೆ ಪಲ್ಲವಿ. ಎಲ್ರಿಗೂ ತುಂಬ thanks, ಹೀಗೆ ನಿಂತ್ಕೊಳ್ಳಿ ಅಂತ ಅಕ್ಷತೆ ಬಟ್ಲನ್ನ ಹಿಡ್ಕೊಂಡು ಯಜಮಾನ್ರೆ ಬನ್ನಿ ಆಶೀರ್ವಾದ ತಗೊಳ್ಳೋಣ ಅಂತಾಳೆ ಝಾನ್ಸಿ. ಇದೇನೇ ಹೊಸ ನಾಟಕ, ಈ ಆಶೀರ್ವಾದ ಎಲ್ಲ ಯಾಕೆ ಅಂತಾರೆ ಲಲಿತಾ. ದೊಡ್ಡತ್ತೆ, ನೀವು ಇಷ್ಟಪಡೋ ಸೊಸೆಯಾಗಿ ಆಶೀರ್ವಾದ ಮಾಡ್ತಿದ್ದೀರಾ, ನೋಟಿಸ್ ಬರೋವರೆಗೂ ನಾನು ಇಷ್ಟಪಟ್ಟಿರೋ ಸೊಸೆ ತಾನೇ, ಅಂದಮೇಲೆ ನೀವು ಆಶೀರ್ವಾದ ಮಾಡಲಿಲ್ಲ ಅಂದರೆ ಹೇಗೆ? ನೋಟಿಸ್ ಬರೋವರೆಗೂ ಇರೋ ಈ ನನ್ನ ಈ ಹೊಸ ಜೀವನ ನಿಮ್ಮೆಲ್ಲರ ಆಶೀರ್ವಾದದಿಂದ ಶುರುವಾಗಲಿ ಅಂತ ಅಂತಾಳೆ ಝಾನ್ಸಿ. ಹೋ, ಆಶೀರ್ವಾದ ತಾನೇ ಮಾಡೋಣ ಅಂತಾರೆ ಗಣಪ. ಯಜಮಾನ್ರೆ ಬನ್ನಿ ಅಂತ ಅಜ್ಜಿ ಹತ್ರ, ಅಜ್ಜಿ ಮೊದಲು ನೀವೇ ಆಶೀರ್ವಾದ ಮಾಡಿ ಅಂತ ಕಾಲಿಗೆ ಬಿಡ್ತಾರೆ ಝಾನ್ಸಿ ರಾಘು. ದೇವರೇ ನಿಮ್ಮಿಬ್ಬರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಅಜ್ಜಿ ಅಕ್ಷತೆನ ಹಾಕ್ತಾರೆ. ನಂತರ ಗಣಪ ಮತ್ತು ಲಲಿತಾ ದೇವರು ಒಳ್ಳೇದು ಮಾಡಲಿ ಅಂತಾರೆ. ಆಗ ಝಾನ್ಸಿ ಮದುವೆ ಆದ ಮಗ ಸೊಸೆಗೆ ಏನು ಅಂತ ಆಶೀರ್ವಾದ ಮಾಡ್ತಿದ್ರೋ ಆ ರೀತಿ ಮಾಡಿ ಅಂತಾಳೆ. ಅಕ್ಷತೆ ಕೊಡಿ, ಮುತ್ತಿನಂಥ ಮೂರು ಮಕ್ಕಳನ್ನು ಹೆತ್ತು ಸಂತೋಷವಾಗಿ 100 ಕಾಲ ಬಾಳು ಅಂತ ಅಕ್ಷತೆನ ಹಾಕ್ತಾರೆ ಗಣಪ. ದೊಡ್ಡಪ್ಪ ಅಂತಾಳೆ ಪಲ್ಲವಿ. ನೋಟಿಸ್ ಬರೋವರೆಗೂ ನಾಟಕ ತಾನೇ ಅಂತಾರೆ ಗಣಪ. ನಂತರ ಮಂಜುಳಾ ಆಶೀರ್ವಾದ ಮಾಡ್ತಾರೆ. ಈಚೆ ಸಂಗೀತ ಝಾನ್ಸಿ ಹತ್ರ ಅವರು ನೀವು ಹೇಳಿದ್ದಕ್ಕೆ ಒಪ್ಕೊಂಡ್ರು, ಇನ್ನು ಮುಂದೆ ಏನು ಮಾಡ್ತೀರಾ ಅಂತಾಳೆ. ಮುಂದೆ ಈ ಮನೆ ಸೊಸೆಯಾಗಿ ನಿಮ್ಮ ಅಣ್ಣನ ಹೆಂಡತಿಯಾಗಿ ಇಲ್ಲೇ ಉಳ್ಕೋತೀನಿ ಅಂತಾಳೆ ಝಾನ್ಸಿ. ಅತ್ತಿಗೆ ಇದೆಲ್ಲ ಹೇಗೆ ಸಾಧ್ಯ ಅನ್ನೋದು ನನಗಿರೋ ಕನ್ಫ್ಯೂಸ್. ನೋಟಿಸ್ ಬಂದ ತಕ್ಷಣ ನೀವೇ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಈಗ ಖುಷಿಯಾಗಿದ್ದೀರಾ ಅಂದರೆ ಅಂತಾಳೆ ಸಂಗೀತ. ಆ ನೋಟಿಸ್ ಬಂದರೆ ತಾನೇ ನಾನು ಈ ಮನೆ ಬಿಟ್ಟು ಹೋಗೋದು ಅಂತಾಳೆ ಝಾನ್ಸಿ. ಅತ್ತಿಗೆ ಏನು ಹೇಳ್ತಿದ್ದೀರಾ, ನೋಟಿಸ್ ಯಾಕೆ ಬರಲ್ಲ, ಅಣ್ಣ ಆಲ್ರೆಡಿ ಸೈನ್ ಮಾಡಿದಾನಲ್ವಾ, ಲಾಯರ್ ಕೂಡ ನೋಟಿಸ್ ಕಳಿಸ್ಕೊಡ್ತೀನಿ ಅಂತ ಹೇಳಿ ಹೋಗಿದ್ದಾರೆ ತಾನೇ, ಹಾಗಿದ್ಮೇಲೆ ನೋಟಿಸ್ ಬಂದೇ ಬರುತ್ತೆ ಅಂತಾಳೆ ಸಂಗೀತ. ಅಲ್ಲೇ ಇರೋದು ಟ್ವಿಸ್ಟ್, ಆ ನೋಟಿಸ್ ಬರಲ್ಲ ಅಂತಾಳೆ ಝಾನ್ಸಿ. ಅತ್ತಿಗೆ ನೀವು ಏನು ಮಾಡೋಕೆ ಹೊರಟಿದ್ದೀರಾ ಹೇಳಿ ಅಂತಾಳೆ ಸಂಗೀತ. ಸಂಗೀತ ಆ ನೋಟಿಸ್ ಅಲ್ಲಿ ಮತ್ತೆ ನಿಮ್ಮ ಅಣ್ಣ ಸೈನ್ ಮಾಡಿರೋ ವಕಾಲತ್ ಫಾರ್ಮನ್ನು ನಾನು ಆಲ್ರೆಡಿ ಸುಟ್ಟು ಭಸ್ಮ ಮಾಡಾಯಿತು ಅಂತ ಆ ವಕೀಲರಿಗೆ ನಿಮ್ಮ ಪ್ರಾಣ ಮುಖ್ಯನಾ ಕೇಸ್ ಮುಖ್ಯನಾ ಅಂತ ಹೆದರಿಸಿ ಆ ನೋಟಿಸ್ನ ತಗೊಂಡು ಸುಟ್ಟಾಕಿರೋದನ್ನು ಹೇಳ್ತಾಳೆ ಝಾನ್ಸಿ. ಸಖತ್ತಾಗಿದ್ದೀರಾ ಅತ್ತಿಗೆ, ಎಲ್ಲ ಮಾಡಿ ಏನೂ ಗೊತ್ತಿಲ್ಲದೆ ಇರೋ ಥರ ಆ್ಯಕ್ಟ್ ಮಾಡ್ತಿದ್ದೀರಾ ಅಂತಾಳೆ ಸಂಗೀತ. ನಾನು ಇಲ್ಲೇ ಉಳ್ಕೊಳ್ಳೋಕ್ಕೆ ನಾಟಕ ಮಾಡಬಾರ್ದಾ, ಇನ್ನು ಮುಂದೆ ನಾನು ಮಾಡೋ ಒಂದೊಂದು ಆಟಕ್ಕೂ ಮನೆಯವರೆಲ್ಲ ಕ್ಲೀನ್ ಬೋಲ್ಡ್ ಆಗ್ತಾರೆ ಅಂತಾಳೆ ಝಾನ್ಸಿ. ಈಚೆ ರಾಘು ಈ ಝಾನ್ಸಿ ಮೇಡಮ್ ಅವರನ್ನು ಅವರು ಏನು ಅಂದ್ಕೊಂಡಿದ್ದಾರೆ ಅಂತ ಆಚೆ ಈಚೆ ತಿರುಗ್ತಾ ಇರುವಾಗ ತರುಣ್ ಬಂದು, ಏನು ರಾಘು ಹಾಸ್ಪಿಟಲ್ನಲ್ಲಿ ಹೆಂಡ್ತಿನ ಹೆರಿಗೆಗೆ ಸೇರಿಸಿ ಇದ್ದಂಗೆ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡ್ತಿದ್ಯಲ್ಲ, ಏನಾಗಿದೆ ಅಂತಾನೆ. ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗೋದು ಅಂತ ಡಿಸೈಡ್ ಆದಮೇಲೆ ಈ ನಾಟಕ ಎಲ್ಲ ಯಾಕೋ ಬೇಕು ಅಂತಾನೆ ರಾಘು. ಝಾನ್ಸಿ ಬಿಟ್ಟು ಹೋಗ್ತೀನಿ ಅಂತ ನಿನ್ನ ಹತ್ರ ಹೇಳಿದ್ರಾ ಅಂತಾನೆ ತರುಣ್. ನನ್ನ ಹತ್ರ ಹೇಳಿಲ್ಲ, ನೋಟಿಸ್ ಬಂದ ತಕ್ಷಣ ನಾನಾಗಿ ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ, ಅದೇ ಕಾರಣಕ್ಕೆ ನಮ್ಮ ಮನೆಯವರು ಅವ್ರು ಹೇಳಿದ ಹಾಗೆ ಕೇಳೋಕ್ಕೆ ಒಪ್ಕೊಂಡಿದ್ದಾರೆ ಅಂತಾನೆ ರಾಘು.
ನಿನ್ನನ್ನು ಬಿಟ್ಟು ಹೋಗ್ತಾರೆ ಅಂದರೆ ನೀನು ನಂಬ್ತೀಯಾ? ಅವ್ರು ಖಂಡಿತ ನಿನ್ನ ಬಿಟ್ಟು ಹೋಗಲ್ಲ ಅಂತಾನೆ ತರುಣ್. ಅವ್ರ ಮಾತಿನ ಮೇಲೆ ಅವರು ನಿಂತ್ಕೊಳ್ಳಿಲ್ಲ ಅಂದರೆ ನಮ್ಮ ಮನೆಯವರು ಅವರಿಗೆ ಬೆಲೆ ಕೊಡ್ತಾರೇನೋ ಅಂತಾನೆ ರಾಘು. ಈ ಮಾತು ಪ್ರಮಾಣ ನಡ್ಕೊಳ್ಬೇಕಾಗಿರೋದು ಮನುಷ್ಯತ್ವ ಇರೋರ ಜೊತೆ. ನಿಮ್ಮ ಮನೆಯವರಿಗೆ ಮನುಷ್ಯತ್ವ ಇದ್ದಿದ್ರೆ ಈ ಥರ ಕೆಲಸ ಮಾಡೋಕ್ಕೆ ನಿಲ್ತಿರಲಿಲ್ಲ ಅಂತಾನೆ ತರುಣ್. ತರುಣ್, ನಿಮ್ಮ ಮನೆಯವ್ರ ನಮ್ಮ ಜಾಗದಲ್ಲಿ ನಿಂತು ಯೋಚನೆ ಮಾಡು ಅಂತಾನೆ ರಾಘು. ಯಾರ ಜಾಗದಲ್ಲಿ ಇದ್ದಿದ್ರೂ ನಾನು ಇಂಥ ಕೆಲಸ ಮಾಡೋದಕ್ಕೆ ಬಿಡ್ತಿರ್ಲಿಲ್ಲ. ಯಾರೇ ಏನೇ ಮಾಡಿದರೂ ಝಾನ್ಸಿ ನಿನ್ನ ಮನೆನ ಬಿಟ್ಟು ಹೋಗೋದಿಲ್ಲ ಅಂತಾನೆ ತರುಣ್. ನೋಟಿಸ್ ಬಂದ ತಕ್ಷಣ ಹೋಗ್ತೀನಿ ಅಂದಿದ್ದಾರೆ ಅಂತಾನೆ ರಾಘು. ಮುಳ್ಳನ್ನು ಮುಳ್ಳಿಂದಲೇ ತೆಗಿ ಅನ್ನೋ ಹಾಗೆ ಝಾನ್ಸಿ ನಿಮ್ಮ ಮನೆ ರೂಟಲ್ಲಿ ಹೋಗಿ ಅವರಿಗೆ ಬುದ್ಧಿ ಕಲಿಸಿ ಬೇಕು ಅಂತ ಏನೋ ಡ್ರಾಮಾ ಮಾಡಿ ಬುದ್ಧಿ ಕಲಿಸ್ತಾರೆ ಅನ್ಸತ್ತೆ ಅಂತಾನೆ ತರುಣ್. ಇಲ್ಲ ಕಣೋ, ಅವ್ರ ಮಾತನ್ನು ನೋಡಿದರೆ ಅವ್ರು ಉಳ್ಕೊಳ್ಳೋ ಪ್ರಯತ್ನನ ಕೈ ಚೆಲ್ಲಿ ಬಿಟ್ಟಿದ್ದಾರೆ, ನನ್ನ ಬಿಟ್ಟು ಹೋಗ್ತಾರೆ ಅನ್ನಿಸ್ತಿದೆ ಕಣೋ ಅಂತಾನೆ ರಾಘು. ಇದೆಲ್ಲ ಡ್ರಾಮಾ ಕಣೋ ಅಂತಾನೆ ತರುಣ್. ಒಂದು ವೇಳೆ ಇದು ನಾಟಕನೇ ಆಗಿದ್ರೆ ಮೊದಲು ಇದನ್ನು ಸ್ಟಾಪ್ ಮಾಡಿಸ್ತೀನಿ ಅಂತ ರಾಘು ಹೋಗ್ತಾನೆ. ಈಚೆ ಝಾನ್ಸಿ ರೂಮಲ್ಲಿ ಬೆಡ್ಡನ್ನೆಲ್ಲ ಸರಿ ಮಾಡುವಾಗ ರಾಘು ಬಂದು, ಮೇಡಮ್ ಏನು ಮಾಡ್ತಿದ್ದೀರಾ ಅಂತಾನೆ. ನನ್ನ ಈ ಮನೆ ಸೊಸೆ ಅಂತ ಒಪ್ಕೊಂಡು ಮುತ್ತಿನಂಥ 3 ಮಕ್ಕಳನ್ನು ಹೆರುವಂತ ಆಶೀರ್ವಾದ ಮಾಡಿದಾರಲ್ವಾ, ಅದಕ್ಕೆ ನಮ್ಮ ಸಂಸಾರ ಬೇಗ ಶುರುವಾಗಲಿ ಅಂತ ಫಸ್ಟ್ ನೈಟ್ಗೆ ರೆಡಿ ಮಾಡ್ತಿದ್ದೀನಿ ಅಂತಾಳೆ ಝಾನ್ಸಿ. ನಾನು ಜೋಕ್ ಮಾಡ್ತಿಲ್ಲ, ಸೀರಿಯಸ್ ಆಗಿ ಹೇಳ್ತಿದ್ದೀನಿ. ನಾನು ಈಗ ಮಾಡ್ತಿರೋ ಕೆಲಸದ ಬಗ್ಗೆ ಹೇಳ್ತಿಲ್ಲ ಮೇಡಮ್, ಮನೆಯವ್ರ ಮುಂದೆ ಮಾತಾಡಿದ್ರಲ್ಲ ಅದರ ಬಗ್ಗೆ ಹೇಳ್ತಿದ್ದೀನಿ, ನಾಟಕ ಮಾಡ್ತಿಲ್ಲ ತಾನೇ ಅಂತಾನೆ ರಾಘು. ನಿನಗೆ ಯಾಕೆ ಈ ಅನುಮಾನ ಬಂತು ಅಂತಾಳೆ ಝಾನ್ಸಿ. ನೀವೇನಾದರೂ ನಾಟಕ ಮಾಡ್ತಿದ್ರೆ ಅದನ್ನು ಇಲ್ಲಿಗೆ ನಿಲ್ಲಿಸಿ. ನಮ್ಮನೆಯವರು ನಿಮ್ಮ ಮಾತನ್ನು ಪೂರ್ತಿಯಾಗಿ ನಂಬಿದ್ದಾರೆ. ಒಂದು ವೇಳೆ ನೀವು ಮಾಡ್ತಿರೋದು ಡ್ರಾಮಾ ಅಂತ ಗೊತ್ತಾದರೆ ಇದು ಬೇರೆ ರೀತಿ ಟರ್ನ್ ಆಗುತ್ತೆ ಮೇಡಮ್ ಅಂತಾನೆ ರಾಘು. ಯಾವ ರೀತಿ ಟರ್ನ್ ಆಗುತ್ತೆ my dear ಗಂಡ ಅಂತಾಳೆ ಝಾನ್ಸಿ. ನಿಮ್ಮ ನಾಟಕನ ಹಿಂದೆ ಬೇರೆ ಉದ್ದೇಶ ಇದೆ ಅಂತ ಗೊತ್ತಾದರೆ ನಿಮ್ಮನ್ನು ಸೀರಿಯಸ್ ಆಗಿ ಕಳಿಸ್ಬಿಡ್ತಾರೆ ಮೇಡಮ್ ಅಂತಾನೆ ರಾಘು. ಹಾಗಿದ್ರೆ ನಾನು ಹೋಗೋದು ನಿನಗೆ ಇಷ್ಟ ಇಲ್ಲ ರಾಘು ಅಂತಾಳೆ ಝಾನ್ಸಿ. ನಾನೆಲ್ಲಿ ಹಾಗಂದೆ ಅಂತಾನೆ ರಾಘು. ಬಾಯಿ ಬಿಟ್ಟು ಹೇಳದೇ ಇದ್ದರೂ ನಿಮ್ಮ ಮನಸ್ಸಲ್ಲಿರೋದು ಅದೇ ಅಲ್ವಾ ಅಂತಾಳೆ ಝಾನ್ಸಿ. ನಾವು ಮನೇಲಿರೋವರೆಗೂ ಪ್ರೀತಿಯಿಂದ ಅನ್ಯೋನ್ಯವಾಗಿ ಇರಬೇಕು ಅಂತ ಹೇಳಿದರೆ ತಾನೇ, ಆ ರೀತಿ ಇರೋದನ್ನು ಕಲಿ ಅಂತಾಳೆ ಝಾನ್ಸಿ. ಇವಾಗ ನಾನು ಏನು ಮಾಡಬೇಕು ಅಂತಾನೆ ರಾಘು. ಒಂದು ಹಗ್ ಮಾಡು ಅಂತಾಳೆ ಝಾನ್ಸಿ. ನಿಮಗೆ ಸೀರಿಯಸ್ನೆಸ್ ಅನ್ನೋದೇ ಇಲ್ಲ ಅಂತ ರಾಘು ಅಲ್ಲಿಂದ ಹೋಗ್ತಾನೆ. ಈಚೆ ಅನಿತಾ ಲಾಯರ್ ಹತ್ರ ನೋಟಿಸ್ನ ಯಾವಾಗ ಕಳಿಸ್ತೀರಾ ಝಾನ್ಸಿಗೆ ಅಂತ ಕೇಳಿದಾಗ, ನೋಟಿಸ್ ಇದ್ದರೆ ತಾನೇ ಕಳಿಸೋದು, ಅವರು ಆಲ್ರೆಡಿ ಆ ನೋಟಿಸ್ನ ಸುಟ್ಟಾಕ್ಬಿಟ್ಟಿದ್ದಾರೆ ಮೇಡಮ್ ಅಂತ ಹೇಳ್ತಾರೆ ಲಾಯರ್. ಆಗ ಶಾಕ್ನಿಂದ ಅನಿತಾ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ.